ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಮತ್ತು ಬಿಜಿಪುರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಪೂರಿಗಾಲಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಗುರುವಾರ ಜರುಗಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರಿಗಾಲಿ ಮತ್ತು ಬಿಜಿಪುರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಸುಮಾರು ಇಪ್ಪತ್ಮೂರು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರ ಸಂಘದ ವಿಭಾಗೀಯ ಮಟ್ಟದ ಕಾರ್ಯದರ್ಶಿ ವಿಎಲ್ ಬಸವರಾಜು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸೂಕ್ತ ಪ್ರತಿಭೆಯನ್ನು ಅನಾವರಣ ಮಾಡಲು ಶಿಕ್ಷಣ ಇಲಾಖೆ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಎಂಬ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬರುತ್ತಿದ್ದು, ಶಿಕ್ಷಕರು ನಿಮ್ಮಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ಅಂತಹ ವಿದ್ಯಾರ್ಥಿಗಳನ್ನು ಪ್ರತಿಭಾ ಕಾರಂಜಿ ಎಂಬ ಕಾರ್ಯಕ್ರಮಕ್ಕೆ ಭಾಗವಹಿಸಲು ನಿಮಗೆ ದಾರಿದೀಪ ಆಗಲು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ಮ ಭವಿಷ್ಯವನ್ನು ಎತ್ತರಕ್ಕೆ ಬೆಳೆಸಲು ಶಿಕ್ಷಕರ ಪಾತ್ರ ಮುಖ್ಯವಾಗಿದ್ದು, ವಿದ್ಯಾರ್ಥಿಗಳು ಒಬ್ಬರಿಗಿಂತ ಒಬ್ಬರು ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡುತ್ತಿದ್ದು, ತೀರ್ಪುಗಾರರು ಸೂಕ್ಷ್ಮತೆಯಿಂದ ಆಯ್ಕೆ ಮಾಡಬೇಕು ಎಂದರು.
ಮಕ್ಕಳನ್ನ ಪ್ರತಿಯೊಬ್ಬರು ಒಬ್ಬರಿಗಿಂತ ಒಬ್ಬರು ಅಂತಕ್ಕಂಥದ್ದನ್ನ ನಾವು ತೀರ್ಪುಗಾರರಾಗಿರ್ತಕ್ಕಂಥವ್ರು ತೀರ್ಪನ್ನು ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಈಗಾಗಲೇ ನಾವು ಎಲ್ಲ ಕಡೆ ಪ್ರತಿಭಾ ಕಾರಂಜಿಯನ್ನು ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ನೋಡಿದ್ರೆ ಒಬ್ಬರಿಗಿಂತ ಒಬ್ಬರು ಯಾರಿಗೆ ನಂಬರ್ ಕೊಡಬೇಕು, ಯಾರನ್ನು ಆಯ್ಕೆ ಮಾಡಬೇಕು ಅಂತಕ್ಕಂಥ ಅದು ಗೊಂದಲ ಆಗ್ತದೆ ತೀರ್ಪುಗಾರರು. ಆದ್ರಿಂದ ಅವುಗಳನ್ನ ಅವರ ಅಳತೆಗೆ ತಕ್ಕಂತೆ ಅವರನ್ನ ಗುರುತಿಸಿ ತಾಲೂಕು ಮಟ್ಟಕ್ಕೆ ಕಳಿಸ್ಕೊಡ್ಬೇಕು ಅಂತ ನಿಮ್ಮ ತೀರ್ಪುಗಾರರಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ದಯಮಾಡಿ ಮಕ್ಕಳು ಅವರಲ್ಲಿ ಅಡಗಿರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನ ಆ, ನಾವು ಅಳಿಲಿಕ್ಕೆ ಬಂದಿರ್ತಕ್ಕಂಥದ್ದು. ಮಕ್ಕಳಲ್ಲಿ ಒಳ್ಳೊಳ್ಳೆ ವಿಚಾರಗಳು ಅಡಗಿದೆ, ಅವುಗಳನ್ನ ನಿಮ್ಮ ಪ್ರತಿಭೆಯನ್ನ ಹೊರಹೊಮ್ಮಲಿಕ್ಕೆ ಇದೊಂದು ಆ, ಸಂದರ್ಭ. ನೀವು ಮುಂದೆ ಒಳ್ಳೊಳ್ಳೆ ಅಧಿಕಾರಿಗಳಾಗ್ಬೋದು, ಒಳ್ಳೊಳ್ಳೆಯ ರಾಜಕಾರಣಿಗಳಾಗ್ಬೋದು, ಒಳ್ಳೊಳ್ಳೆಯ ವಿಜ್ಞಾನಿಗಳಾಗ್ಬೋದು. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಈ ಒಂದು ಸರ್ಕಾರಿ ಶಾಲೆಯಲ್ಲಿ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಚ್ ಎಸ್ ಶಿವಶಂಕರ್ ಮಾತನಾಡಿ, ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು ಮುಖ್ಯ ಹೊರತು ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸುವುದು ಮುಖ್ಯವಾಗಿದೆ ಎಂದರು.
ಸೋಲು ಗೆಲುವುಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಯಾರೇ. ನೀವು ಸ್ಪರ್ಧೆಗೆ ಭಾಗವಹಿಸಿದಾರಲ್ಲ ಅಷ್ಟೇ ಸಾಕು. ಅದಕ್ಕೆ ನಿಮ್ಗೆ ಜೋರಾದ ಚಪ್ಪಾಳೆ ಒಂದು ಹೊಡಿರಿ ಎಲ್ರಿಗೂ ನಿಮ್ಗೆ ಚಪ್ಪಾಳೆನ. ಯಾಕಂದ್ರೆ ನೀವು ಇಲ್ಲಿ ಇರ್ತಕ್ಕಂಥವ್ರು ಪ್ರತಿಭೆ ಇರುವಂತವ್ರು, ನಿಮ್ಮನ್ನ ಟೀಚರ್ಸ್ ಕರ್ಕೊಂಡು ಬಂದಿರ್ತಾರೆ. ಆದ್ರೆ ನೀವು ಪ್ರತಿಭೆನಲ್ಲಿ ಸೋಲಾಗ್ಲಿ ಗೆಲುವಾಗ್ಲಿ, ಪ್ರಶಸ್ತಿ ಸಿಕ್ಲಿ ಸಿಗ್ತಾನೆ ಹೋಗ್ಲಿ, ಎರಡನ್ನೂ ಸಮಾನವಾಗಿ ಸ್ವೀಕರಿಸ್ಬೇಕು. ಯಾಕಂದ್ರೆ ಮುಂದ್ ಮುಂದೆ ಅವಕಾಶಗಳಿರುತ್ತೆ. ಸ್ಪರ್ಧೆ ಅಂತಂದ್ರೆ ಗೆಲುವು ಸೋಲು ಇದ್ದೇ ಇರುತ್ತೆ. ಒಬ್ರು ಗೆಲ್ಲೇಬೇಕು, ಒಬ್ರು ಸೋಲ್ಲೇಬೇಕು. ಹಾಗಾಗಿ ಗೆದ್ದವ್ರು ಏನು ಹಿಗ್ಗೋದು ಬೇಡ, ಸೋತವ್ರೇನು ಕುಗ್ಗೋದು ಬೇಡ. ಇನ್ನೊಂದ್ಸರಿ ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಾನು ಗೆದ್ದರೆ ಸಾಕು ಅಂತಕ್ಕಂಥ ಮನೋಭಾವನೆಯನ್ನ ನಾವು ಬೆಳೆಸ್ಕೊಳ್ಳಿ. ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತಕ್ಕಂಥದ್ದು ಮಕ್ಕಳಿಗೆ ಒಂದು ಉತ್ತಮವಾದ ಆ ವೇದಿಕೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಹಾಗಾಗಿ ಈ ಒಂದು.
ಇದೇ ಸಂದರ್ಭದಲ್ಲಿ ಮುಂದಿನ ವರ್ಷ ನಿವೃತ್ತಿ ಅಂಚಿನಲ್ಲಿರುವ ಶಿಕ್ಷಕರಾದ ಸೋಮನಹಳ್ಳಿ ಶಾಲೆಯ ನಯಾಜ್ ಪಾಷಾ, ಕೊಡಗಹಳ್ಳಿ ಶಾಲೆಯ ರಾಜು ಮತ್ತು ನಾಗೇಂದ್ರ ಸ್ವಾಮಿ, ಸೋಮನಹಳ್ಳಿ ಶಾಲೆಯ ಮಹದೇವ ಶೆಟ್ಟಿ, ಬಿಜಿಮೊಳೆ ಶಾಲೆಯ ಸೋಮಶೇಖರಪ್ಪ ಇವರುಗಳಿಗೆ ಅಭಿನಂದಿಸಲಾಯಿತು.
ಪಾತ್ರರಾಗಿದ್ದಾರೆ ಅವರು. ಅವರು ಸಹ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ರಾಜು ಸರ್ ಅವರು ಅವರು ಸಹ ನಮ್ಮ ಪುರಿಗಾಲಿ ಭಾಗದಾಗ್ಬೋದು ಮತ್ತೆ ಬಿಜಿಪುರ ಕ್ಲಸ್ಟರ್ ಆಗ್ಬೋದು.
ಈ ವೇಳೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಪ್ರಭುಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ, ಪಿಡಿಒ ನಂಜುಂಡಸ್ವಾಮಿ, ಕಾರ್ಯದರ್ಶಿ ಜಯಪ್ಪ, ಸದಸ್ಯ P M Murthy, E C O Dayanand, C R P Chandrashekar, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಆನಂದ್, ಮುಖಂಡರಾದ ಬಾಲಸಂದ್ರಪ್ಪ, ಮಲ್ಲಣ್ಣ ಸೇರಿದಂತೆ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಜರಿದ್ದರು.